ನೀವು ಒಂದಾಗ್ಲಾರ್ದಕ್ಕೆ ನಾವು ರಾಜಕೀಯ ಮಾಡಕತ್ತೀವಿ. ಅಲ್ಲಿ ನಮಗೇನಿರ್ತದೆ, ಅನಿವಾರ್ಯ ಇರ್ತದೆ. ಅಲ್ಲಿನೂ ಹೋಗಿ ಅವ್ರನ್ನು ಮಾತಾಡ್ತೀವಿ, ನಿಮ್ಮಲ್ಲಿ ಬಂದು ನಿಮ್ಮನ್ನು ಮಾತಾಡ್ತೀವಿ. ಒಟ್ಟು ಓಟ್ ಹಾಕೋಬೇಕಾಗಿರ್ತದೆ, ಹಾಕಿ ಕಡೆಗೆ ಹಾಕ್ತೀವಿ. ಯಾಕೆ ಗಟ್ಟಿಗೌಡ ಸರ್? ಅದಕ್ಕೆ ಇದು ಒಳ್ಳೆ ಕೆಲಸ ಮಾಡ್ಯಾರ, ಭಾಳ ಖುಷಿ ಆಗೈತೆ. ನಾನು ಸ್ವಲ್ಪ ಸಿದ್ದರಾಮೇಶ್ವರ ಜಾತ್ರೆ ಇದ್ರಾಗಿದ್ದೆ, ತಡ ಆಗಿ ಬಂದೆ. ನಮ್ಮ ಗದ್ದಿಗೌಡ ಸಾಹೇಬರು ಬೈದ್ರು, ಯಾಕ್ರಿ ಎಲ್ಲಿದ್ರೆ ಫೋನೇ ಎತ್ತಲಿಲ್ಲ, ಎಲ್ಲ ಪೂಜಾ ಮಾಡ್ಲಕತ್ತೀನಿ ಸಿದ್ದರಾಮೇಶ್ವರದು. ಇವತ್ತು ಬಂದೀನಿ, ನಿಮ್ಮ ಉಪಕಾರವೂ ನನ್ನ ಮ್ಯಾಗ ಭಾಳ ಐತಿ. ಬಿಜಾಪುರ್ನಾಗ ನೀವು ಯಾರ ಮಾತು ಕೇಳಲಿಲ್ಲ, ನನಗೆ ಓಟ್ ಹಾಕಿಬಿಟ್ರಿ ಮೊನ್ನೆ. ಬೇಕಾದವ್ರು ಬೇಕಾದ ಹೇಳಿದ್ರು, ಏ ಇಲ್ಲ ನಾವು ಇಲ್ಲಿ ಬಿಜಾಪುರಾಗ ಇರ್ಬೇಕಾದ್ರೆ ಬಸವನಗೌಡ ಹಾಕ್ಲಿಕ್ಕೆ ನಾವು ನಡೀದೇ ಇಲ್ಲ ನಮ್ಗೆ ಬಿಜಾಪುರ ಅಂತ ಹೇಳಿ ಎಲ್ಲರೂ ಹಾಕಿದ್ರಿಂದ ನಾವು MLA ಆಗ್ಲಿಕ್ಕೆ ಸಾಧ್ಯ. ಮನೆ ಜಿಜಿನಿ ಸಾಹೇಬ್ರದ್ದು, ನಮ್ಮ ಗದ್ದಿಗೌಡ್ರದ್ದು ಚಡ್ಪಡ್ತಿ ಎಲೆಕ್ಷನ್ ಮಾಡಿದ್ರು. ನಮ್ಮ ಜಿಜಿನಿ ಸಾಹೇಬ್ರದಂತರೂ ಎಲ್ಲರೂ ಕೂಡಿ ಮಾಡಿದ್ದಕ್ಕೇ ಇವತ್ತು ನಿಮ್ಮ ಆಶೀರ್ವಾದದಿಂದ ನಾವೆಲ್ಲ ವೇದಿಕೆ ಮೇಲೆ ಮಾಜಿ ಆಗಲಾರ್ದೆ ಹಾಲಿ ಶಾಸಕರಾಗಿ ಬಂದೀವತ್ತು, ಅದೇ ಸಂತೋಷ ಪಡೋದು. ಅದಕ್ಕೆ ನೀವು ಯಾವುದೇ ಒಳ್ಳೆಯ ಕಾರ್ಯ ಇದ್ದಾಗ ನಾವು ಇದ್ದೇ ಇರ್ತೀವಿ. ಹೆಂಗ ಲಕ್ಷ್ಮಣ ಸವದಿಯವ್ರು ಹೇಳ್ಯಾರ, ಮೊದಲು ನೀವು ಬಾಳೆ ಮಾಡಿರ್ತೇಳಿ. ನಾನು ನನ್ನ ವೈಯಕ್ತಿಕ 11,01,111 ರೂಪಾಯಿ ನಾವು ವೈಯಕ್ತಿಕವಾಗಿ ಕೊಡ್ತೀನಿ. ಇದು ಹೆಂಗಾಗ್ಬೇಕಂದ್ರ ಸಿದ್ದರಾಮಯ್ಯ ಬಳಿ ಹೋಗೋದೇ ಆಗಬಾರ್ದು, ಹೋಗಬಾರ್ದಲ್ಲಿ. ನಾ ಹೇಳೋದು ಇಲ್ಲೇ ಏನ್ ಕಡಿಮೆ ಆಗೈತ್ರಿ ನಿಮ್ಗ? ಒಂದು ಟ್ರೇಲರ್ ಕಬ್ಬ ಬಿಲ್ ಬಂದಿಲ್ಲ ಕೊಟ್ಟು ಬಿಡ್ರಿ ಎಲ್ಲ ನೋಡೋಣ. ಏನೂ ಇಲ್ಲ, ನಾವು ಬಹಳ ಇದೀವಿ. ಬರೀ 11,000 ರೂಪಾಯಿ ಕೊಡ್ರಿ ಒಂದೊಂದು ಮನೆಯವರು. ಇಂಥ ಎರಡು ಗುರು ಭವನ ಆಗ್ತಾವ. ಅದು ತಾಕತ್ತೈತಿ, 11,000 ಕೊಡೋದಾಗೋದಿಲ್ಲ. ಕೆಲವು ಮಂದಿ 1,01,000 ಕೊಡೋದಾಗೋದಿಲ್ಲ. ಎಷ್ಟೋ ಅಧಿಕಾರಿಗಳಾಗಿರ್ತೀರಿ, ಎಷ್ಟು ನೋಡ್ರಿ ಹಾಸ್ಟೆಲ್ ಎಷ್ಟು ಬಡವರು ಇವತ್ತು ನೋಡಿ. ತುಮಕೂರು ಸಿದ್ಧಗಂಗಾ ಮಠ ಸ್ವಾಮಿಗಳು ವರ್ಷಕ್ಕೆ 10,000 ಮಕ್ಕಳು ಅನ್ನದಾಸೋಹ ಮಾಡ್ತಾರೆ. ಅಲ್ಲೇನು ಜಾತಿನೇ ಇಲ್ಲ, ಯಾವ ವಿಭೂತಿ ಹಚ್ಕೋತಾನ ಅವನೇ. ಅವನ ಜಾತಿ ನೋಡಿ ಅಂತರೂ ಅಲ್ಲಿ ಏನು ಮಕ್ಕಳನ್ನ ಅಲ್ಲಿ 5 ರೂಪಾಯಿನ 25 ರೂಪಾಯಿ. ಈ ಕೊಪ್ಪಳದ ಗವಿಮಠದ ಸ್ವಾಮಿಗಳು ಪ್ರಾರಂಭ ಮಾಡ್ಯಾರ 5,000 ಮಕ್ಕಳು. ನಾವು ನಿರ್ಣಯ ಮಾಡಿವಿ ಸಿದ್ಧಶ್ರೀಯಿಂದ ನಮ್ಮ ಸಿದ್ದೇಶ್ವರ ಅಂತ ನಾವು ಚಂದ್ರ ಸಿದ್ಧಂದ್ರ ಎಲ್ಲ ಕೂಡಿ ಪ್ರತಿ ವರ್ಷ ತುಮಕೂರು ಸಿದ್ಧಗಂಗಾ ಮಠಕ್ಕೆ 101 ಕ್ವಿಂಟಲ್ ಅಕ್ಕಿ, 5,001 ವಿಭೂತಿ. ಎರಡೂ ಮಠಕ್ಕೆ ಯಾರ್ಯಾರು ನೀವು ಹಾಸ್ಟೆಲ್ ಮಾಡ್ತೀರಿ, ಬಡ ಮಕ್ಕಳಿಗೆ ಯಾರು ಶಿಕ್ಷಣ ಕೊಡ್ತೀರಿ? ಯಾಕಂದ್ರೆ ಭಕ್ತನ ಸ್ವಾಮಿಗಳು ಕಟ್ಟಿದೇ ಇದ್ದಿದ್ರೆ ಬಿಜಾಪುರ ಶಿಕ್ಷಣದ ಕ್ರಾಂತಿ ಆಗ್ತಿರ್ಲಿಲ್ಲ. ಬಿಜಾಪುರ ಇವತ್ತೇನಾರು ಇಟ್ಟು ಎಜುಕೇಟ್ ಆಗಿ ನಾವು ಇಟ್ಟೆಲ್ಲ ಆಗ್ಲಿಕ್ಕೆ ಕಾರಣ ಬಂಥನಾಳದ ಸಂಗನ ಬಸವ ಮಹಾಸ್ವಾಮಿಗಳು. ಅವ್ರ ಎಂದೂ ನಾವು ನೆನಪು ಹಾಕ್ಲಿಕ್ಕಾಗೋದಿಲ್ಲ. ತುಮಕೂರು ಸಿದ್ಧಗಂಗಾ ಮಠ, ಅದೇ ರೀತಿ ನಮ್ಮ ಕೊಪ್ಪಳದವ್ರು ಈಗ ಚಾಲೂ ಮಾಡ್ಯಾರ. ಯಾರ್ಯಾರು ಮಠದವರು ಕೆಲಸನೇ ಇದೆ, ಯಾವ ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ.
ಎಷ್ಟು ನೋಡ್ರಿ, ಒಮ್ಮೆ ನಾ ಹಿಂದೆ ತಾಳಿಕೋಟೆಯ ಅಲ್ಲಿ ಖಾಸಗತೇಶ್ವರ ಮಠದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾ MP ಇದ್ದಾಗ. ಅವಾಗ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದು DY Uppar ಅವರು, ದೊಡ್ಡ ಕಾಂಟ್ರಾಕ್ಟರ್ ಈಗ ಅವರು, ಇಡೀ ಕರ್ನಾಟಕದಲ್ಲ ಇಂಡಿಯಾದಾಗ ದೊಡ್ಡ ಕಾಂಟ್ರಾಕ್ಟರ್. ಅವಾಗ ನಾನು ಎಷ್ಟು 2004 ಅವಾಗ ಕಾಶಪ್ಪನವ್ರು ಅವ್ರು ಇದು ಇದ್ರು, ಅವ್ರು ಮಂತ್ರಿ ಉಸ್ತುವಾರಿ. ಅವಾಗಿನ ಕಾಲಕ್ಕೆ DY Uppar 1 ಕೋಟಿ ರೂಪಾಯಿ ಆ ಮಠಕ್ಕೆ ಕೊಟ್ಟರು. ನಾ ಕೇಳಿದೆ, 1 ಕೋಟಿ ಎದಕ್ಕೆ ಕೊಟ್ರಿ ಅಂತ. ನನ್ನ ಮಗಳೇ ಕೊಟ್ಟಿದ್ರು. ಇಲ್ಲ ಗೌಡ್ರೆ, ಈ ಗುರುಗಳು ಏನದಾರಲ್ಲ, ದಿನ ತಾಳಿಕೋಟೆಗೆ ಅಡ್ಡಾಡಿ ರೊಟ್ಟಿ ಪಲ್ಯ ಗೋಳೆ ಮಾಡ್ಕೊಂಡು ಬಂದು ನಮಗೆಲ್ಲ ಕಲಿಸ್ಯಾರ ಗುರುಗಳು. ನಾವು ಉಪ್ಪಾರ ಅದನ್ನಂತೆ ಹೊರಗೆ ಕುಂದಿಸಲ್ಲ, ಆ ಮಠಾಧೀಶರು ಕಲಿಸಿದ್ದಕ್ಕೇ ಇಂಥ ದೊಡ್ಡ ಕಾಂಟ್ರಾಕ್ಟರ್ ಆಗಿ ಇವತ್ತು ಹೆಲಿಕಾಪ್ಟರ್ನಾಗ ಅಡ್ಡಾಡಕತ್ತೀನಿ. ಅವರೊಂದು ಗುರುವಂದನಾ ಕಾರ್ಯಕ್ರಮ ಮಾಡಿದ್ರು ಅವಾಗ. ಅಂದ್ರೆ ಗುರುಗಳ ಒಂದು ಆಶೀರ್ವಾದ, ಅವರ ಒಂದು ನೋಡ್ರಿ, ಇಂಥದ್ದೊಂದು ಮಠ ಇಟ್ಟಿರಿ, ಇಷ್ಟ ದೊಡ್ಡ ಆಸ್ತಿ ಮಾಡ್ಯಾರ, ಇವತ್ತು ಅದನ್ನು ನೀವು ಬೆಳೆಸ್ಲಕತ್ತೀರಿ ಅಂತ ಒಂದು ಕೆಲಸ ಮಾಡಿ ಅವ್ರು ಹೋದ್ರು. ಅವ್ರೇನು ತಗೊಂಡು ಹೋಗ್ಲಿಲ್ಲ, ಸಮಾಜಕ್ಕೆ ಬಿಟ್ಟರು. ಸಮಾಜ ಅದನ್ನು ಉಪಯೋಗ ಮಾಡ್ಕೊಂಡು ಒಳ್ಳೇದಾಗಲಿ. ಯಾವಾಗಲೂ ನಾವು ನಿಮ್ಮ ಜೊತೆ ಇರ್ತೀವಿ, ನೀವು ನಮ್ಮ ಜೊತೆ ಇರ್ತೀವಿ ಅಂತ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.